ಈ ಬತ್ತಿ ಹಚ್ಕೊಂಡ್ವಿ.
ಈ ಬತ್ತಿ ಹಚ್ಕೊಂಡು
ಈ ಬತ್ತಿ ಹಚ್ಕೊಂಡು ಹಂಗೆ ಮುಂದೆ
ಜೈ ಬಸವಣ್ಣ ಅಂದೆ. ಆಮೇಲೆ ಗಂಟೆ ಹೊಡೆದ್ವಿ.
ಇಲ್ಲಿ ಗಂಟೆ ಹೊಡೆದು ಹೊರಗಡೆ ಹೊಸದು ಮೂರ್ತಿ ಇರೋದು.
ಆಮೇಲೆ ಒಳಗಡೆ ಹೋಗ್ತಾರೆ ರೇವಣಸಿದ್ದ ಮೂರ್ತಿ ಇದು.
ಎಲ್ಲ ಮಾಡ್ತವ್ರೆ ಭಕ್ತಾದಿಗಳು.
ಭಕ್ತಾದಿಗಳೆಲ್ಲ ನಮಸ್ಕಾರ ಮಾಡ್ತವ್ರೆ ದೇವ್ರಿಗೆ, ಎಲ್ಲರಿಗೂ ಒಳ್ಳೇದಲ್ಲ ಅಂತ ಕೇಳ್ಕೊಂಡ್ವಿ.
ವಿಡಿಯೋ ಬೇಡ ಅಂತ ಇದ್ರು.
ಹಂಗೆ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು.
ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಈ ಲೊಕೇಶನ್ ನೋಡ್ತಾ ಇದ್ರೆ ಒಂಥರ ಏನೋ ಕಣ್ಣಿಗೆ ತಂಪಾಗಿ.
ಇದು ಲೊಕೇಶನ್ ಒಂಥರ ನೋಡೋಕ್ಕೆ ಆನಂದ ಇದೆ. ಮೇಲೆ ಹೈಟ್ ಹೋಗ್ಬೇಕಾದ್ರೆ ಇದು ಹಳೆ ಫೋಟೋ, ಅಂದರೆ ಅವಾಗಿಂದು ಏನೇಂದು ಸ್ಟೋರಿ ಇದೆ, ಅವಾಗಿಂದು ಯಾವ ಥರ ಇತ್ತು ಗುಡಿದು ಎಲ್ಲ ಅದು ಫೋಟೋಸ್.
ಎಲ್ಲ ಫೋಟೋಸ್ ಹಾಕಿದ್ರು ಅವಾಗಿನ ಓಲ್ಡ್ ಸ್ಟೈಲ್ ಎಲ್ಲ ಫೋಟೋಸು. ಅಂದ್ರೆ ಅವಾಗಿಂದಕ್ಕೆ ಏನೇನು ಸ್ಟೋರಿ ಇತ್ತು ಅದೆಲ್ಲ.
ಈ ದೀಪ ನನ್ನ ಅನ್ಸೋಮಟ್ಟಿಗೆ ಒಟ್ಟ ಕಂಟಿನ್ಯೂ ಹಚ್ಚಿದೇ ಇದೆ ಅನಿಸುತ್ತೆ.
ದೀಪ ನನ್ನ ಅನ್ಸೋ ಮಟ್ಟಿಗೆ ಒಟ್ಟ ಆರಿಲ್ಲ ಅನ್ಸುತ್ತೆ ಇದು ದೀಪ.
ಬಟ್ ಎಷ್ಟು ವರ್ಷದಿಂದ ಇದೆ ಅಂತ ನನಗೆ ತುಂಬ ಹೈಟ್ಗೆ ನೋಡೋಕೆ ಒಂಥರ ಭಾರಿ ಖುಷಿ ಆಗುತ್ತೆ.
ಹಳೆ ಕಾಲದಿಂದನೂ ಇದೆ ಅನ್ಸುತ್ತೆ, ದೊಡ್ಡದಿದೆ ಅದು.
ಆಮೇಲೆ ನಾವು ಅದ್ರದ್ದು ನಾವು ರೈತರದ್ದು ಒಂಥರ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು.
ಆಮೇಲೆ ನಾವು ವಿಡಿಯೋ ತಗೊಂಡ್ವಿ ಮೂರ್ತಿಯಿಂದ. ಆಮೇಲೆ ರೈತ ಬಿತ್ತಾ ಇರೋದು ಒಂದು ಸ್ಟ್ಯಾಚು ಇದೆ.
ಹುಲ್ಲು ತಿನ್ನಿಸಿದ್ವಿ.
ಆಮೇಲೆ ಅದಕ್ಕೆ ಹುಲ್ ತಿನ್ಸೋ ನಡ್ಕೊಂಡು ಬಂದ್ವಿ.
ಒಂದು ಸ್ವಲ್ಪ ನೀಟೆಲ್ಲ ಮಾಡಬೇಕು, ಒಡೆದೋಗಿದೆ ಎಲ್ಲ.
ಎಲ್ಲ ಕಡೆ ನಡ್ಕೊಂಡು ಬರ್ತೀನಿ.
ನಮಸ್ಕಾರ ರೀ, ನಾವು ಇವತ್ತು ರಟ್ಗಲ್ ರೇವಣಸಿದ್ದಕ್ಕೆ ಬಂದ್ವಿ. ಹಂಗೆ ನಡ್ಕೊಂಬಂದ್ವಿ ನಾನು ನಮ್ಮ ದೋಸ್ತು. ಇಲ್ಲಿ ಮೇಲೆ ಮೆಟ್ಲ ಹತ್ರ ಭಕ್ತಾದಿಗಳು ಕೂತು, ಇಲ್ಲಿ ಟೆಂಗ್ ಹೊಡೆಯೋ ಸ್ಥಳ ಇದು. ಇದು ದ್ವಾರ ಬಾಗಿಲು. ಹಂಗೆ ಬಸವಣ್ಣಂಗೆ ನಮಸ್ಕಾರ ಮಾಡಿ ಮುಂದೆ ಬಂದ್ವಿ. ಆಮೇಲೆ ಗಂಟೆ ಹೊಡೆದ್ವಿ. ಆಮೇಲೆ ಒಳಗಡೆ ಹೋಗ್ತಾರೆ, ಹಾಲ್ ಇದು. ಆಮೇಲೆ ಒಳಗಡೆ ಎಲ್ಲ ವಿಡಿಯೋ ತೊಗೊಂಡ್ವಿ. ಮೇಲಿನ ಮೂರ್ತಿ ಫಸ್ಟಿಗೆ ರಟ್ಗಲ್ ರೇವಣಸಿದ್ದ ಮೂರ್ತಿ ಇದು. ಭಕ್ತಾದಿಗಳೆಲ್ಲ ನಮಸ್ಕಾರ ಮಾಡ್ತವ್ರೆ. ಒಳಗಡೆ ಹಂಗೆ ಹೋದ್ವಿ. ಮೇನ್ ಗುಡಿ ಒಳಗಡೆ ಅಂದರೆ ಇದೇ ಸ್ಥಳ. ಭಕ್ತಾದಿಗಳೆಲ್ಲ ನಿಂತಿದ್ದಾರೆ. ನಾವು ಈ ಬತ್ತಿ ಹಚ್ಕೊಂಡು ಜೈ ಬಸವಣ್ಣ ಅಂದು ಮುಂದೆ ಹಂಗೆ ಹೋದ್ವಿ. ಮಾಡಿದ್ವಿ ದೇವ್ರಿಗೆ, ಎಲ್ಲರಿಗೂ ಒಳ್ಳೇದಲ್ಲ ಅಂತ ಕೇಳ್ಕೊಂಡ್ವಿ. ಹಂಗೆ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು. ಹಂಗೆ ಮೇಲೆ ಹೋಗ್ಬೇಕಾದ್ರೆ ಇದು ವಿಡಿಯೋ ತೊಗೊಂಡ್ವಿ. ಇಲ್ಲಿ ರೂಮ್ ಕೂಡ ರೆಂಟ್ಗಿದೆ, ನೀವು ಯಾರಾದ್ರು ಬಂದರೆ ಇಲ್ಲಿ ಉಳ್ಕೋಬೋದು. ಮೇಲೆ ಹೋಗ್ಬೇಕಾದ್ರೆ ರೂಟ್ ಇದು. ಇಲ್ಲಿ ಒಳಗಡೆ ದೇವ್ರು ಕೂಡ ಇದೆ ಮೇಲೆ. ಇಲ್ಲಿ ಲಿಂಗ ಇದೆ, ಲಿಂಗಕ್ಕೂ ನಮಸ್ಕಾರ ಮಾಡಿದ್ವಿ. ಇದು ಲೊಕೇಶನ್ ಒಂಥರ ನೋಡೋಕ್ಕೆ ಆನಂದ ಇದೆ. ಮೇಲೆ ಹೈಟಲ್ಲಿದೆ ಇದು ಗುಡಿ. ನಾನು ನಮ್ಮ ಫ್ರೆಂಡ್ಸ್ ಒಂದು ಹಂಗೆ ಕ್ಲೈಮೇಟ್ದು, ಆಮೇಲೆ ಮುಂದೆ ದೇವ್ರದ್ದು ವಿಡಿಯೋ ತೊಗೊಂಡ್ವಿ, ಗೋಪುರದ್ದು. ಆಮೇಲೆ ಲೊಕೇಶನ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಜಸ್ಟ್ 60 ಕಿಲೋಮೀಟ್ರ್ ಕಲಬುರ್ಗಿಯಿಂದ. ತಾವೆಲ್ಲರೂ ಬಂದು ಈ ದೇವಸ್ಥಾನ ನೋಡ್ಬೋದು. ಒಳ್ಳೆ ಲೊಕೇಶನ್ ಇದೆ ಇದು ಹಿಂದ್ಗಡೆಯಿಂದ. ಆಮೇಲೆ ತಳಗಡೆ ಬಂದ್ವಿ, ಸುಮ್ಮನೆ ನಿಂತ್ಕೊಂಡ್ವಿ ಅಲ್ಲಿ ಬಂದು. ಆಮೇಲೆ ಆಚೆ ಹೋಗ್ಬೇಕಾದ್ರೆ ಇದು ಹಳೇ ಫೋಟೋ, ಅಂದರೆ ಅವಾಗಿಂದು ಏನೇಂದು ಸ್ಟೋರಿ ಇದೆ, ಅವಾಗಿಂದು ಯಾವ ಥರ ಇತ್ತು ಗುಡಿದು ಎಲ್ಲ ಅದು ಫೋಟೋಸ್ ಹಾಕಿದ್ದಾರೆ. ಆಮೇಲೆ ಬರಬೇಕಾದ್ರೆ ದೇವಿ ಮೂರ್ತಿ ಇತ್ತು.
ಈ ದೀಪ ನನ್ನ ಅನ್ಸೋಮಟ್ಟಿಗೆ ಒಟ್ಟು ಕಂಟಿನ್ಯೂ ಹಚ್ಚಿದೇ ಇದೆ ಅನಿಸುತ್ತೆ. ಬಟ್ ಎಷ್ಟು ವರ್ಷದಿಂದ ಇದೆ ಅಂತ ನನಗೂ ಕೂಡ ಐಡಿಯಾ ಇಲ್ಲ. ಹಾಗೆ ಸ್ಟ್ಯಾಚು ಹತ್ರ ಬಂದ್ವಿ. ಸ್ಟ್ಯಾಚು ತುಂಬ ಹೈಟ್ಗೆ ನೋಡೋಕೆ ಒಂಥರ ಭಾರಿ ಖುಷಿಯಾಗುತ್ತೆ. ಆಮೇಲೆ ನಾವು ಅದರದ್ದು ವಿಡಿಯೋ ಕ್ಯಾಪ್ಚರ್ ಮಾಡಿ ಮುಂದೆ ಬಂದು ಇಲ್ಲಿ ಶಿವನ ಮೂರ್ತಿ ಇದೆ. ಶಿವನ ಮೂರ್ತಿ ಒಂಥರ ಬಂಗಾರ ಕಲರಲ್ಲಿದೆ, ಗೋಲ್ಡನ್ ಕಲರು ಬಂಗಾರ ಕಲರು. ಕ್ಲೈಮೇಟ್ದು ಒಂದು ಡೌನ್ ಕ್ಲೈಮೇಟ್ ಇರೋದು. ಅಂದರೆ ಇಲ್ಲಿ ಹಸುಗಳು, ರೈತರದು ಎಲ್ಲ ಒಂಥರ ಎಕ್ಸಿಬಿಷನ್ ಥರ ಮಾಡಿಟ್ಟಿದ್ದಾರೆ. ಬಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇನ್ನೊಂಚೂರು ಗಾರ್ಡನ್ ಟೈಪ್ ಮಾಡೋದಿತ್ತು. ನಮ್ಮ ಫ್ರೆಂಡ್ ಕೆಳಗಡೆ ಕುತ್ಕೊಂಡ. ನಾವು ರೈತರದ್ದು ಒಂಥರ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಹುಲ್ಲು ತಿನ್ನಿಸಿದ್ವಿ. ಹಂಗೆ ರೈತಂದು ವಿಡಿಯೋ ತೊಗೊಂಡ್ವಿ. ಎಲ್ಲ ರಿಯಲ್ ಥರನೇ ಇದೆ. ಬಟ್ ಇದು ಇನ್ನೊಂದು ಸ್ವಲ್ಪ ನೀಟೆಲ್ಲ ಮಾಡಬೇಕು, ಒಡೆದೋಗಿದೆ ಎಲ್ಲ. ಸ್ವಲ್ಪ ಅವಕ್ಕೆ ರೆಡಿ ಮಾಡಿಸಿ ಇನ್ನೊಂದು ಸ್ವಲ್ಪ ಕರೆಕ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ಜಾಸ್ತಿ ಜನ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಹಾಗೆ ನಡ್ಕೊಂಡು ಬಂದು ಸುಸ್ತಾಗಿತ್ತು, ಸ್ವಲ್ಪ ಕುತ್ಕೊಂಡ್ವಿ. ಆಮೇಲೆ ಬಾಯ್ ಅಂತ ಹೇಳಿದ್ವಿ.